Hi, welcome back to Thaswika Sudha YouTube channel. Today ವಿಡಿಯೋದಲ್ಲಿ ನಾನು ಏನು ಹೇಳ್ತಿದ್ದೀನಿ ಅಂದರೆ, ಪೀಪಲ್ನ ಹೇಗೆ ಅಟ್ರ್ಯಾಕ್ಟ್ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅವರು ನೌನ್ ಆಗಿರ್ಬೋದು, ಅನ್ನೌನ್ ಪೀಪಲ್ಗಳಾಗಿರ್ಬೋದು, ಯಾರನ್ನು ಬೇಕಾದರೂ ಈ ಟಿಪ್ಸನ್ನು ಯೂಸ್ ಮಾಡೋದ್ರಿಂದ ನೀವು ಅವ್ರನ್ನ ಅಟ್ರ್ಯಾಕ್ಟ್ ಮಾಡ್ಬೋದು. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರಿಗೆಲ್ರಿಗೂ ನಾನು thanks ಹೇಳ್ತೀನಿ. ಇನ್ನು ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇನ್ನು ಈ ವಿಡಿಯೋದಲ್ಲಿ ಜನರನ್ನ ಹೇಗೆ ಅಟ್ರ್ಯಾಕ್ಟ್ ಮಾಡೋದು ಅಂತ ಸ್ವಲ್ಪ ಟಿಪ್ಸನ್ನು ನಿಮಗೆ ಖಂಡಿತ ಶೇರ್ ಮಾಡ್ತೀನಿ. ಇದು ಹೆಲ್ಪ್ಫುಲ್ ಆಗುತ್ತೆ. ಇನ್ನು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಹೇಗೆ ಸೆಂಟರ್ ಆಫ್ attraction ಆಗೋದು, ಹೇಗೆ ನೌನ್ ಪೀಪಲ್ ಆರ್ ಅನ್ನೌನ್ ಪೀಪಲ್ನ ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋದು ನಿಮ್ಮ ಕಡೆ ಅಂತ ತಿಳಿಸ್ತೀನಿ. ಮೊದಲನೇ ಪಾಯಿಂಟ್ ಬಂದು ಏನು ಅಂದರೆ, ನಿಮ್ಮ ಮುಖದಲ್ಲಿ ಯಾವಾಗಲೂ ಒಂದು ಸ್ಮೈಲ್ ಇರಲಿ. ಈ ಸ್ಮೈಲ್ ಇರೋದ್ರಿಂದ ಖಂಡಿತ ಜನಗಳು ಬೇಗ ನಿಮ್ಮ ಕಡೆ ಅಟ್ರ್ಯಾಕ್ಟ್ ಆಗ್ತಾರೆ. ಬೇರೆಯವರು ನೋವಲ್ಲಿದ್ದಾಗ ಸ್ಮೈಲ್ ಮಾಡೋಕ್ಕೆ ಹೋಗಬೇಡಿ, ಆ ಸಿಚುಯೇಷನ್ ತಕ್ಕನಾಗಿ ನಡ್ಕೊಳ್ಳಿ. ಇನ್ನು ಬೇರೆ ಯಾವುದೇ ಟೈಮಲ್ಲಾಗಲಿ ನಿಮ್ಮ ಮುಖದಲ್ಲಿ ಒಂದು ಸ್ಮೈಲು ಯಾವಾಗಲೂ ಇರಲಿ. ನಿಮ್ಮ ಸ್ಮೈಲು ಜೆನ್ಯೂನ್ ಆಗಿರಲಿ ಮತ್ತು ರಿಯಲ್ ಆಗಿರಲಿ. ಈ ಥರ ಇದ್ದರೆ ಖಂಡಿತ ಪೀಪಲ್ಸು ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ. ಸೆಕೆಂಡ್ ಪಾಯಿಂಟ್ ಬಂದು ವೆರಿ ವೆರಿ ಇಂಪಾರ್ಟೆಂಟು ಏನಂದರೆ ಕಮ್ಯುನಿಕೇಷನ್ ಸ್ಕಿಲ್ಲು. ಇವಾಗ ನೀವು ಯಾರ ಜೊತೆನಾದರೂ ಮಾತಾಡ್ತಿದ್ದೀರಾ, ನೌನ್ ಪೀಪಲ್ ಅಥವಾ ಅನ್ನೋನ್ ಪೀಪಲ್ ಜೊತೆ ಅಂದರೆ ಏನಿರಬೇಕು ಕಮ್ಯುನಿಕೇಷನ್ ಹೇಗಿರಬೇಕು ಅಂದರೆ, ಅದರಲ್ಲಿ ಕಮ್ಯುನಿಕೇಷನಲ್ಲಿ ನೀವು ಮೊದಲು ಅವ್ರ ನೇಮನ್ನು ತಿಳ್ಕೊಳ್ಳೋದು ಮುಖ್ಯ ಆಗುತ್ತೆ. ಆ ನೇಮನ್ನು ನೆನ್ಪಿಟ್ಕೊಳ್ಳಿ. ಮತ್ತು ನೀವು ಏನಾದರೂ ಕಾನ್ವರ್ಸೇಷನ್ ಮಾಡ್ತಾ ಇದ್ದೀರಾ ಅಂದರೆ ಅವ್ರ ನೇಮನ್ನು ಯೂಸ್ ಮಾಡಿ ಮಾತಾಡಿ. ಇದರಿಂದ ಅವರಿಗೆ ಇಷ್ಟ ಆಗುತ್ತೆ. ಮತ್ತು ನೀವು ಜಾಸ್ತಿ ಮಾತಾಡಬಾರ್ದು ಆ ಟೈಮಲ್ಲಿ, ಹೆಚ್ಚು ಕೇಳಿಸ್ಕೊಬೇಕು. ಈ ಕೇಳಿಸ್ಕೊಳ್ಳೋದ್ರಿಂದ ಬೇಗ ಜನರು ಅಟ್ರ್ಯಾಕ್ಟ್ ಆಗ್ತಾರೆ. ಆ ಕೇಳಿಸ್ಕೊಂಡಿದ್ದಕ್ಕೆ ನೀವು ರೆಸ್ಪಾಂಡ್ ಮಾಡೋದು, ನಿಮ್ಮ ಒಪಿನಿಯನ್ ಹೇಳೋದು ಅಷ್ಟೇ ಮುಖ್ಯ ಆಗುತ್ತೆ. ಇದರಿಂದ ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ. ಮತ್ತು ನೀವು ಮಾತಾಡ್ತಿದ್ದೀರಾ ಅಂದರೆ ಪೊಲೈಟಾಗಿ ಮಾತಾಡಿ, ಮತ್ತು ಸ್ಲೋ ಆಗಿ ಮಾತಾಡಿ, ತುಂಬ ಫಾಸ್ಟಾಗಿ ಮಾತಾಡೋದು ಮಾಡಬೇಡಿ. ಮತ್ತು ಅವರಿಗೆ ಕೇಳಿಸ್ಬೇಕು. ಇವಾಗ ಅವ್ರು ಮಾತಾಡ್ತಿದ್ದಾರೆ ಅಂದರೆ ತುಂಬ ಮುಂದೆ ಹೋಗಿ ಮಾತಾಡೋದು ಅಥವಾ ತುಂಬ ಹಿಂದೆ ಹೋಗಿ ಮಾತಾಡೋದು ಮಾಡಬೇಡಿ. ಅವರಿಗೆ ಕೇಳಿಸೋ ಥರ ಇರಬೇಕು ನಿಮ್ಮ ಎವ್ರಿ ವರ್ಡು. ಮತ್ತು ಮಾತಾಡೋ ಪದಗಳೇನಿದೆ ಅವರಿಗೆ ಅರ್ಥ ಆಗಬೇಕು, ಆ ಥರ ಮಾತಾಡಿ. ನೀವೇನಾದರೂ ಮಾತಾಡ್ತಿದ್ದೀರಾ ಬೇರೆಯವ್ರ ಜೊತೆ ಅಂದರೆ ಐ ಕಾಂಟ್ಯಾಕ್ಟ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಐ ಕಾಂಟ್ಯಾಕ್ಟ್ ಇಟ್ಕೊಂಡು ಮಾತಾಡಿ, ಬೇಗನೆ ಜನರು ಅಟ್ರ್ಯಾಕ್ಟ್ ಆಗ್ತಾರೆ. ಮತ್ತು ನೀವು ಕಾನ್ವರ್ಸೇಷನ್ ಮಾಡಬೇಕಾದ್ರೆ ನಿಮ್ಮ ವಿಷಯಗಳನ್ನ ಜಾಸ್ತಿ ಮಾತಾಡಬೇಡಿ. ಮೊದಲು ಅವ್ರೇನು ಹೇಳ್ತಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳಿ. ಮತ್ತು ಅವ್ರು ಮಾತಾಡೋ ಟಾಪಿಕ್ಗೆ ರಿಲವೆಂಟ್ ಇದ್ದರೆ ಮಾತ್ರ ಮಾತಾಡಿ. ಸುಮ್ಮನೆ ಟೈಮು ವೇಸ್ಟ್ ಆಗುತ್ತೆ, ಮತ್ತು ಅವ್ರಿಗೂ ಕೂಡ ಬೋರಿಂಗು ಆಗುತ್ತೆ. ನೆಕ್ಸ್ಟ್ ಟೈಮ್ ಬೋರ್ ಆದರೆ ಅವ್ರು ಖಂಡಿತ ಇಷ್ಟಪಡೋದಿಲ್ಲ. ಸೊ ಮಾತಾಡಬೇಕಾದ್ರೆ ಅದು ರಿಲೆವೆಂಟಾ, ಅದು ಇಂಪಾರ್ಟೆಂಟಾ, ಮತ್ತು ಅದು ಯೂಸ್ ಆಗುತ್ತಾ, ಇದನ್ನು ನೋಡಿಕೊಂಡು ಮಾತಾಡಿ. ಮತ್ತು ತುಂಬಾ ಇಂಪಾರ್ಟೆಂಟಾಗಿ ಮಾತಾಡ್ತಿದ್ದಾರೆ, ಏನೋ ವಿಷಯನ ಅವರು ಶೇರ್ ಮಾಡ್ತಿದ್ದಾರೆ ಅಂದಾಗ ನೀವು ಯಾವುದೇ ಕಾರಣಕ್ಕೂ ಮೊಬೈಲ್ನ ಯೂಸ್ ಮಾಡಿಕೊಂಡು ಕೇಳಿಸ್ಕೊಳ್ಳೋದು ಅಥವಾ ನಿಮ್ಮ ಇಂಟ್ರೆಸ್ಟ್ನ ಕಡಿಮೆ ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ಮಾತಾಡಬೇಕು ನೆಕ್ಸ್ಟ್ ಟೈಮು ಅಥವಾ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ ಅನಿಸಲ್ಲ. ಸೊ ಯಾರಾದರೂ ನಿಮ್ಮ ಜೊತೆ ಇಂಪಾರ್ಟೆಂಟಾಗಿ ಅವ್ರ ಫೀಲಿಂಗ್ಸ್ನ ಶೇರ್ ಮಾಡ್ಕೊತಿದ್ದಾರೆ ಅಥವಾ ಅವ್ರು ಏನೋ ಒಂದು ಹೇಳ್ತಿದ್ದಾರೆ ಅಂದರೆ ಅವ್ರ ಫೀಲಿಂಗ್ಸ್ಗೆ ರೆಸ್ಪಾಂಡ್ ಮಾಡಿ. ಆ ಟೈಮಲ್ಲಿ ಮೊಬೈಲ್ ಫೋನ್ನ ನೀವು ಯೂಸ್ ಮಾಡಬೇಡಿ. ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ಯಾರಾದರೂ ಮಾತಾಡ್ತಿದ್ದಾರೆ ಅಂದರೆ ಕೈನ ಫೋಲ್ಡ್ ಮಾಡಿಕೊಂಡು ಆ್ಯಟಿಟ್ಯೂಡ್ ತೋರಿಸೋದು ಅಥವಾ ಹಿಂದೆಗಡೆ ಫೋಲ್ಡ್ ಮಾಡೋದು ಎರಡು ಕೈಗಳನ್ನ, ಆ ಥರ ಮಾಡಬೇಡಿ. ಡೀಸೆಂಟಾಗಿ ಕೂತ್ಕೊಳ್ಳೋದು ಅಥವಾ ನಿಂತ್ಕೊಳ್ಳೋದನ್ನ ಮಾಡಿ. ಇದರಿಂದನೂ ಕೂಡ ಜನಗಳು ಅಟ್ರಾಕ್ಟ್ ಆಗ್ತಾರೆ ಬೇಗ. ನೀವು ಜನಗಳ ಹತ್ರ ಮಾತಾಡ್ತಿದ್ದೀರಾ ಅಂದರೆ ಅವ್ರಿಗೆ ಒಂದು ಕಂಫರ್ಟ್ ಫೀಲನ್ನು ಮಾಡಬೇಕು. ಇವಾಗ ನಿಂತ್ಕೊಂಡಾದರೂ ಮಾತಾಡಿ, ಕೂತ್ಕೊಂಡಾದರೂ ಮಾತಾಡಿ, ಕಂಫರ್ಟ್ ಫೀಲ್ ಕೊಟ್ರಿ ಅಂದರೆ ಜನಗಳು ಖಂಡಿತ ಚೆನ್ನಾಗಿ ಮಾತಾಡ್ತಾರೆ ಮತ್ತು ನಿಮ್ಮ ಕಡೆ ಬೇಗ ಅಟ್ರಾಕ್ಟ್ ಕೂಡ ಆಗ್ತಾರೆ. ಜನಗಳನ್ನ ಅಟ್ರಾಕ್ಟ್ ಮಾಡಬೇಕು ಅಂತ ಓವರ್ ಆ್ಯಕ್ಟನ್ನು ಮಾಡಬೇಡಿ. ಇನ್ನು ನಿಮ್ಮ ವಾಯ್ಸ್ ಟೋನ್ ಅನ್ನೋದು ಕಮ್ಯುನಿಕೇಷನಲ್ಲಿ ತುಂಬಾ ಮ್ಯಾಟ್ರ್ ಆಗುತ್ತೆ. ವಾಯ್ಸ್ ಟೋನ್ ಅನ್ನೋದು ತುಂಬ ಮ್ಯಾಟ್ರ್ ಆಗೋದ್ರಿಂದ ನೀವು ಪೊಲೈಟಾಗಿ ಇಟ್ಕೊಳ್ಳಿ ಮಾತಾಡೋದನ್ನು. ಆ ಟೋನ್ ಅನ್ನೋದೇನಿದೆ ಅದು ತುಂಬಾ ಮ್ಯಾಟ್ರ್ ಆಗುತ್ತೆ. ನೀವು ಹೇಳೋ ರೀತಿ ಇದೆಯಲ್ಲ ಅದು ಎಲ್ಲದಕ್ಕೂ ಮ್ಯಾಟ್ರ್ ಆಗೋದ್ರಿಂದ ಸೊ ವಾಯ್ಸ್ ಟೋನು ಯಾವಾಗಲೂ ಸ್ವೀಟ್ ಆಗಿರಲಿ, ಕಾನ್ಫಿಡೆಂಟ್ ಆಗಿರಲಿ ಮತ್ತು ಪೊಲೈಟ್ ಆಗಿರೋ ಥರ ನೋಡ್ಕೊಳ್ಳಿ. ಇದರಿಂದ ಜನಗಳು ಬೇಗ ಅಟ್ರಾಕ್ಟ್ ಆಗ್ತಾರೆ. ಇನ್ನು ಥರ್ಡ್ ಪಾಯಿಂಟ್ ಬಂದು ಏನು ಅಂದರೆ ಕಾನ್ಫಿಡೆಂಟ್ ಇರಬೇಕು. ಸೆಲ್ಫ್ ಕಾನ್ಫಿಡೆಂಟ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಇವಾಗ ನೀವು ಲೋ ಕಾನ್ಫಿಡೆಂಟ್ ತೋರಿಸ್ತಿದ್ದೀರಾ ಅಥವಾ ನೆಗೆಟಿವ್ ಕಾನ್ಫಿಡೆನ್ಸ್ ತೋರಿಸ್ತಿದ್ದೀರಾ ಮುಂದೆ ಇರೋರ ಜೊತೆ ಅಂದರೆ ಜನಗಳು ಅಟ್ರಾಕ್ಟ್ ಆಗೋದಿಲ್ಲ. ಯಾವುದೇ ಸಂದರ್ಭ ಆಗಿರ್ಬೋದು, ಈವನ್ ಹೊರಗಡೆ ಹೋಟೆಲಲ್ಲಾಗಿರ್ಬೋದು, ಮಾಲ್ಗಳಲ್ಲಾಗಿರ್ಬೋದು, ಫಂಕ್ಷನ್ಗಳಲ್ಲಾಗಿರ್ಬೋದು, ನೀವು ಲೋ ಕಾನ್ಫಿಡೆನ್ಸ್ ಅನ್ನೋದನ್ನು ತೋರಿಸ್ಬೇಡಿ, ನೆಗೆಟಿವ್ ಕಾನ್ಫಿಡೆಂಟ್ ಅನ್ನೋದು ತೋರಿಸ್ಬೇಡಿ. ನೀವು ಯಾರ ಜೊತೆ ಹೇಗೆ ಮಿಂಗಲ್ ಆಗ್ತೀರಾ, ಹೇಗೆ ನೀವು ಮಾತಾಡಿಸ್ತೀರಾ, ಹೇಗೆ ಕಾನ್ಫಿಡೆಂಟಾಗಿ ಮಾತಾಡ್ತೀರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಇದನ್ನ ಜನಗಳು ಅಬ್ಸರ್ವ್ ಮಾಡ್ತಿರ್ತಾರೆ. ನೀವು ಚೆನ್ನಾಗಿ ಕಾನ್ಫಿಡೆಂಟಾಗಿ ಸಿಚುಯೇಷನ್ನ ಹ್ಯಾಂಡ್ಲು ಮಾಡ್ತಿದ್ದೀರಾ, ಚೆನ್ನಾಗಿ ಜನರ ಜೊತೆ ಮಾತಾಡಿಸ್ತಿದ್ದೀರಾ ಅಂದರೆ ಬೇರೆ ಜನಗಳು ಕೂಡ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ತಾರೆ. ಸೊ ಯಾವುದೇ ಕಾರಣಕ್ಕೂ ಯಾವುದೇ ಸಿಚುಯೇಷನ್ ಆಗಲಿ, ಈ ಯಾವುದೇ ಜನಗಳ ಜೊತೆ ಆಗಲಿ ನೀವು ಕಾನ್ಫಿಡೆಂಟಾಗಿ ಮಾತಾಡಿ. ಯಾವುದೇ ಕಾರಣಕ್ಕೂ ಆತ್ರದಲ್ಲಿ ಆನ್ಸರ್ ಮಾಡೋದಾಗಲಿ ಅಥವಾ ಕೋಪ ಮಾಡ್ಕೊಳ್ಳೋದಾಗಲಿ ಮಾಡಬೇಡಿ. ಸೆಲ್ಫ್ ಕಾನ್ಫಿಡೆಂಟ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟು ಫೋರ್ತ್ ಪಾಯಿಂಟ್ ಬಂದು ಏನು ಅಂದರೆ, ಟೈಮ್ಗೆ ಕರೆಕ್ಟಾಗಿ ನೀವು ಹೋಗಬೇಕು. ಇವಾಗ ಯಾವುದೇ ಜನಗಳಿಗಾಗಲಿ ನೀವು ಇವಾಗ ಒಂದು ಪಕ್ಕಾ ಟೈಮಿಗೆ ಬರ್ತೀರಾ ಅಂದರೆ ಆ ಟೈಮನ್ನು ನೀವು ಪಕ್ಕಾ ಫಾಲೋ ಮಾಡಬೇಕು. ಜನರನ್ನ ಕಾಯಿಸೋದಾಗಲಿ ಅಥವಾ ಅವರಿಗೆ ಟೈಮ್ ವೇಸ್ಟ್ ಮಾಡೋದಾಗಲಿ ಇಷ್ಟ ಆಗಲ್ಲ. ಮತ್ತು ಆ ಜನಗಳು ನಿಮ್ಮನ್ನ ಟ್ರಸ್ಟ್ ಮಾಡೋದಿಲ್ಲ. ನೀವೀಗ ಒಂದು ಟೈಮ್ಗೆ ಹೇಳಿದ್ದೀರಾ ಅಂದರೆ ಆ ಟೈಮಿಗೆ ಹೋಗೋದು ತುಂಬಾ ಮುಖ್ಯ ಆಗುತ್ತೆ. ಈ ಥರ ಹೋಗೋದ್ರಿಂದ ಅವ್ರಿಗೆ ನಿಮಗೆ ಟ್ರಸ್ಟ್ ಬಿಲ್ಡ್ ಆಗುತ್ತೆ. ನೀವೇನಾದರೂ ನೀವು ಹೋಗಲಿಲ್ಲ ಅಂದರೆ ನಿಮ್ಮ ಮೇಲೆ ಟ್ರಸ್ಟ್ ಹೋಗುತ್ತೆ, ಮತ್ತೆ ಅವ್ರು ನಿಮಗೆ ಮೀಟ್ ಮಾಡಬೇಕು ಅಂತ ಅನಿಸೋದಿಲ್ಲ. ಇದನ್ನೊಂದು ಫಾಲೋ ಮಾಡಿ. ಈ ಟಿಪ್ಪನ್ನ ಫಾಲೋ ಮಾಡಿ, ಖಂಡಿತ ಯೂಸ್ ಆಗುತ್ತೆ. ಟೈಮ್ನ ಬೇರೆಯವ್ರದ್ದು ವೇಸ್ಟ್ ಮಾಡೋದನ್ನ ಮಾಡಬೇಡಿ, ಆ ಟೈಮ್ಗೆ ಪಕ್ಕಾ ಹೋಗೋದನ್ನ ಮಾಡಿ. ಇದರಿಂದ ಕೂಡ ಜನಗಳು ನಿಮಗೆ ಅಟ್ರ್ಯಾಕ್ಟ್ ಆಗೇ ಆಗ್ತಾರೆ. ಇನ್ನು ಫಿಫ್ತ್ ಪಾಯಿಂಟ್ ಬಂದು ನಾನು ಹೇಳ್ತಿರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇವಾಗ ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ಗಳು ಸಿಗ್ತಾರೆ ಅಂದ್ಕೊಳ್ಳಿ, ಅಥವಾ ರಿಲೇಟಿವ್ಸೇ ಆಗಿದ್ದಾರೆ ಅಂದ್ಕೊಳ್ಳಿ, ಅಥವಾ ನಿಮಗೆ ಗೊತ್ತಿರೋರು ಯಾರೇ ಇರ್ಬೋದು, ನಿಮ್ಮ ಅಕ್ಕಪಕ್ಕ ಮನೆಯವ್ರು ಇರ್ಬೋದು, ತುಂಬ ದಿನಗಳಾದ್ಮೇಲೆ ನಿಮ್ಮನ್ನ ಮೀಟ್ ಮಾಡ್ತಾರೆ, ಅವ್ರು ನಿಮಗೆ ಸಿಗ್ತಾರೆ ಅಂದಾಗ ನೀವು ಅವ್ರು ಸಿಕ್ಕ ತಕ್ಷಣ ಅವ್ರಿಗೆ ನೀವು ಏನು ಕೆಲಸ ಮಾಡ್ತಿದ್ದೀರಾ, ಅಥವಾ ನಿಮ್ಗೆ ಸಂಬಳ ಎಷ್ಟು, ಅಥವಾ ನೀ ಯಾಕೆ ಇಷ್ಟೊಂದು ದಪ್ಪ ಆಗ್ಬಿಟ್ಟಿದ್ಯಾ, ಅಥವಾ ನಿನ್ನ ಮುಖದಲ್ಲಿ ಏನು ಪಿಂಪಲ್ಸ್ಗಳು ಇಷ್ಟೊಂದು ಆಗ್ಬಿಟ್ಟಿದೆ, ಈ ಥರ ನೆಗೆಟಿವ್ ಆಗಿ ಮಾತಾಡಬೇಡಿ. ಇದರಿಂದ ಜನಗಳಿಗೆ ಇಷ್ಟ ಆಗೋದಿಲ್ಲ. ಯಾವುದೇ ಕಾರಣಕ್ಕೂ ಅವ್ರ ಸ್ಯಾಲ್ರಿ ಬಗ್ಗೆ ಮಾತಾಡೋದು, ಅವ್ರ ಬಾಡಿ ಬಗ್ಗೆ ಮಾತಾಡೋದು, ಅವ್ರ ಗಂಡಂದಿರ ಬಗ್ಗೆ ಅಥವಾ ಹೆಂಡ್ತಿದಿರ ಬಗ್ಗೆ ಕೇಳೋದು ಇಷ್ಟ ಆಗೋದಿಲ್ಲ. ಸೊ ಅದನ್ನು ಅವಾಯ್ಡ್ ಮಾಡಿ. ಪೀಪಲ್ಗಳಿಗೆ ಸಿಕ್ಕಿದ್ರು ಅಂದರೆ ಅವರಿಗೆ ಪಾಸಿಟಿವ್ ಆಗಿ ಮಾತಾಡಿ. ಅದನ್ನು ಬಿಟ್ಟು ನೆಗೆಟಿವ್ ಆಗಿ ಮಾತಾಡೋದು, ಅವ್ರನ್ನ ಬೇಜಾರು ಮಾಡೋದು, ಇದರಿಂದ ಪೀಪಲ್ಗಳು ಅಟ್ರ್ಯಾಕ್ಟ್ ಆಗೋದಿಲ್ಲ. ನೆಕ್ಸ್ಟ್ ಅವರು ನೀವು ಮೀಟ್ ಮಾಡಿದಾಗ ಮಾತಾಡ್ಸೋಕ್ಕೂ ಇಷ್ಟಪಡೋದಿಲ್ಲ. ಸೊ ಇದನ್ನು ಒಂದು ಗಮನದಲ್ಲಿಟ್ಕೊಳ್ಳಿ. ಪಾಸಿಟಿವ್ ಆಗಿ ಮಾತಾಡಿ ಮತ್ತು ಖುಷಿಯಾಗಿ ಅವ್ರ ಜೊತೆ ಮಾತಾಡಿ. ಅವ್ರ ನೇಮನ್ನು ಮೆನ್ಷನ್ ಮಾಡಿ ನೀವು ಕರೆಯೋದ್ರಿಂದ, ಮಾತಾಡ್ಸೋದ್ರಿಂದ ಇಷ್ಟಪಡ್ತಾರೆ. ಅವ್ರ ನೇಮನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಎಷ್ಟೇ ತುಂಬ ಹಳೇ ವ್ಯಕ್ತಿಗಳಾಗಿರ್ಬೋದು, ಹಳೇ ಫ್ರೆಂಡ್ಸ್ಗಳಾಗಿರ್ಬೋದು, ಅವ್ರ ನೇಮನ್ನು ನೆನ್ಪಿಟ್ಕೊಳ್ಳೋದು ಕೂಡ ಮುಖ್ಯ ಆಗುತ್ತೆ. ಅವ್ರ ನೇಮ್ಗಳನ್ನ ನೀವು ನೆನ್ಪಿಟ್ಕೊಂಡು ಆ ಟೈಮಲ್ಲಿ ಅವ್ರ ನೇಮ್ನ ಯೂಸ್ ಮಾಡಿ ನೀವು ಮಾತಾಡೋದ್ರಿಂದ ಅವ್ರಿಗೆ ಖುಷಿ ಆಗುತ್ತೆ. ಅದನ್ನು ಬಿಟ್ಟು ನೀವೇನಾದರೂ ಅವರಿಗೆ ನೆಗೆಟಿವ್ ಕಮೆಂಟ್ ಮಾಡಿದ್ರೆ ಅವರು ನಿಮ್ಮ ಬಗ್ಗೆ ಥಿಂಕ್ ಮಾಡೋದೇ ಚೇಂಜ್ ಆಗುತ್ತೆ. ಆ ಯೋಚನೆ ಮಾಡೋದು ಚೇಂಜ್ ಆಯಿತು, ನಿಮ್ಮ ಮೇಲೆ ನಿಮ್ಮ ಅಭಿಪ್ರಾಯನ ನೀವೇನೇ ಕೆಟ್ಟದಾಗಿ ಬಿಂಬಿಸ್ಕೊಂಡ್ರಿ ಅಂದರೆ ಖಂಡಿತ ನೆಕ್ಸ್ಟ್ ಟೈಮ್ ಅವರು ಮಾತಾಡೋದಿಲ್ಲ. ಸೊ ಪಾಸಿಟಿವ್ ಆಗಿ ಅವ್ರ ಬಗ್ಗೆ ಮಾತಾಡಿ. ಇನ್ನು ಸಿಕ್ಸ್ತ್ ಪಾಯಿಂಟ್ ಬಂದು ಏನು ಅಂದರೆ, ನಿಮ್ಮ ಕಡೆ ಯುನಿಕ್ಯೂ ಪರ್ಸ್ನಾಲಿಟಿ ಇತ್ತು ಅಥವಾ ಗುಡ್ ಕ್ವಾಲಿಟೀಸ್ ಇತ್ತು ಅಂದರೆ ಅದನ್ನು ಯೂಸ್ ಮಾಡಿ. ಇವಾಗ ಗುಡ್ ಕ್ವಾಲಿಟೀಸ್ ಅಂದರೆ ನಿಮ್ಮ ಹೆಲ್ಪಿಂಗ್ ನೇಚರ್ ಇರ್ಬೋದು, ಅಥವಾ ಚೆನ್ನಾಗಿ ಅಡುಗೆ ಮಾಡ್ತಿದ್ದೀರಾ ಅದಿರ್ಬೋದು, ಅಥವಾ ನೀವು ಇವಾಗ ಕಷ್ಟದಲ್ಲಿ ಯಾರಿಗಾದರೂ ಹೆಲ್ಪ್ ಮಾಡ್ತೀರಿ ಅನ್ನೋದಿರ್ಬೋದು. ಇದನ್ನು ಯೂಸ್ ಮಾಡ್ಕೊಳ್ಳಿ. ಇದರಿಂದ ಕೂಡ ಬೇಗ ಜನಗಳು ಅಟ್ರ್ಯಾಕ್ಟ್ ಆಗ್ತಾರೆ. ಇವಾಗ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅಂಥವರಿಗೆ ನಮಗೆ ಗೊತ್ತಾಗುತ್ತೆ ಅವ್ರು ಕಷ್ಟದಲ್ಲಿದ್ದಾರೆ ಅಂತ. ಆವಾಗ ಎಲ್ಪ್ ಮಾಡಿ, ಜನಗಳು ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ. ಇಲ್ಲ ಅವರಾಗವರೇ ನಿಮ್ಮ ಹತ್ರ ಹೆಲ್ಪ್ ಕೇಳ್ತಿದ್ದಾರೆ ಅಂದರೆ ಅದನ್ನು ಹೆಲ್ಪ್ ಮಾಡೋದ್ರಿಂದ ಕೂಡ ನಿಮಗೆ ಅಟ್ರ್ಯಾಕ್ಟ್ ಆಗ್ತಾರೆ ಪೀಪಲ್ಸು. ನೀವಿನ್ನೂ ಗೊತ್ತಿರೋ ಜನಗಳನ್ನು ಅಟ್ರ್ಯಾಕ್ಟ್ ಮಾಡಬೇಕು ಅಂದರೆ ನೀವು ಒಳ್ಳೆ ಅಡುಗೆ ಮಾಡೋರಾಗಿದ್ದರೆ ಅವರಿಗೆ ಅಡುಗೆ ಮಾಡಿ ಬಡಿಸೋದ್ರಿಂದ ಕೂಡ ಅವರು ಅಟ್ರ್ಯಾಕ್ಟ್ ಆಗ್ತಾರೆ. ಮತ್ತು ನೀವೇನಾದರೂ ಒಳ್ಳೆ ಸ್ಪೀಕರ್ ಆಗಿರ್ಬೋದು ಅಥವಾ ರೈಟರ್ ಆಗಿರ್ಬೋದು, ಅದನ್ನು ಯೂಸ್ ಮಾಡ್ಕೊಳ್ಳಿ. ಇದರಿಂದ ಕೂಡ ಜನಗಳು ಬೇಗನೆ ಅಟ್ರ್ಯಾಕ್ಟ್ ಆಗ್ತಾರೆ. ಸೊ ನಿಮ್ಮಲ್ಲಿ ಯಾವ ಗುಡ್ ಕ್ವಾಲಿಟೀಸ್ ಇದೆ, ಯಾವ ಯುನಿಕ್ಯೂ ಪರ್ಸ್ನಾಲಿಟಿ ಇದೆ ಅನ್ನೋದನ್ನು ಗುರುತಿಸ್ಕೊಳ್ಳಿ, ಅದನ್ನು ಯೂಸ್ ಮಾಡಿ, ಜನಗಳು ಬೇಗನೆ ನಿಮ್ಮ ಕಡೆ ಅಟ್ರ್ಯಾಕ್ಟ್ ಆಗ್ತಾರೆ. ಇನ್ನು ಸೆವೆಂತ್ ಪಾಯಿಂಟ್ ಬಂದು ಏನು ಅಂದರೆ ನಾಲೆಡ್ಜ್ ಇರಬೇಕು. ಒಬ್ಬ ಮನುಷ್ಯನ ಹತ್ರ ನಾಲೆಡ್ಜ್ ಇದೆ ಅಂದರೆ ಜನಗಳು ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ. ಚೆನ್ನಾಗಿ ಓದಿ. ಸೊ ಓದೋದ್ರಿಂದ ನಿಮಗೆ ಜ್ಞಾನ ಅನ್ನೋದು ಜಾಸ್ತಿ ಆಗುತ್ತೆ. ಜನಗಳಿಗೆ ಜ್ಞಾನವಂತರು ಮತ್ತು ಅನುಭವವಂತರು ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ. ಯಾಕಂದರೆ ಅವ್ರು ಎಲ್ಲದ್ರ ಬಗ್ಗೆ ತಿಳ್ಕೊಂಡಿರ್ತಾರೆ, ಅವ್ರು ಕೊಡೋ ಗೈಡೆನ್ಸನ್ನು ಫಾಲೋ ಮಾಡ್ತಾರೆ ತುಂಬ ಜನ, ಅವ್ರು ಕರೆಕ್ಟಾಗಿದ್ದು ಅಂದರೆ. ಸೊ ನಾಲೆಡ್ಜ್ ಪರ್ಸನ್ ಆಗಿ, ಜ್ಞಾನವಂತರಾಗಿ ಮತ್ತು ಅಪ್ಡೇಟ್ ಆಗಿರಿ. ಈ ಜನ್ರೇಷನ್ಗೆ ಎಲ್ಲದ್ರ ಬಗ್ಗೆನೂ ಕೂಡ ಅಪ್ಡೇಟ್ ಆಗಿರೋದ್ರಿಂದನೂ ಕೂಡ ಜನಗಳು ನಿಮ್ಮ ಹತ್ರ ಅಟ್ರ್ಯಾಕ್ಟ್ ಆಗ್ತಾರೆ ಬೇಗ. ಇನ್ನು 8 ಪಾಯಿಂಟ್ ಬಂದು ವೆರಿ ವೆರಿ ಇಂಪಾರ್ಟೆಂಟು. ಏನಂದರೆ ರೆಸ್ಪೆಕ್ಟು ಮತ್ತು ಕೈಂಡ್ನೆಸ್ಸು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ಚಿಕ್ಕ ಮಕ್ಕಳೇ ಆಗಲಿ ದೊಡ್ಡವರೇ ಆಗಲಿ ಅವರಿಗೆ ರೆಸ್ಪೆಕ್ಟ್ ಕೊಡೋದನ್ನು ಮಾಡಿ. Give respect and take respect. ಇನ್ನು ಕೈಂಡ್ನೆಸ್ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಇದು ಎಲ್ಲೋ ಕಡಿಮೆ ಆಗಿದೆ ಕೈಂಡ್ನೆಸ್ ಅನ್ನೋದು. ಯಾವುದೇ ನೋವುಗಳಿಗೆ ನೀವು ಸ್ಪಂದಿಸೋದ್ರಿಂದ ಜನಗಳು ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ. ಅಯ್ಯೋ ಅನ್ನೋ ಮನೋಭಾವ ಎಲ್ರಿಗೂ ಬರ್ತಿಲ್ಲ ಈಗಿನ ಜನ್ರೇಷನ್ಗೆ. ಸೊ ಕೈಂಡ್ನೆಸ್ ಅನ್ನೋದನ್ನು ಬೆಳೆಸ್ಕೊಳ್ಳಿ. ಇದರಿಂದ ಖಂಡಿತ ಜನಗಳು ನಿಮಗೆ ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ. Last point but not the least, ಯಾವ ಪಾಯಿಂಟ್ ಅದು ಅಂದರೆ, ನಿಮ್ಮ ಸೀಕ್ರೆಟ್ಗಳೇನಿದೆ ಅದನ್ನು ಮೇಂಟೈನ್ ಮಾಡಿ. ನಿಮಗೆ ಗೊತ್ತಿರೋರ ಜೊತೆ, ತುಂಬ ಕ್ಲೋಸ್ ಆಗಿರೋರ ಜೊತೆ ನಿಮ್ಮ ಪರ್ಸನಲ್ ಸೀಕ್ರೆಟ್ಗಳನ್ನ ನೀವೇನಾದರೂ ಶೇರ್ ಮಾಡಿಕೊಂಡ್ರಿ ಅಂದರೆ ಅದು ನೆಕ್ಸ್ಟು ನಿಮಗೆ ಆ ಪರ್ಸನ್ನ ದೂರ ಮಾಡುವಂಥ ಸಿಚುಯೇಷನ್ ಆಗ್ಬೋದು. ಯಾಕಂದರೆ ಯಾವ ವ್ಯಕ್ತಿ ಯಾವ ಟೈಮಲ್ಲಿ ನಿಮ್ಮ ನೆಗೆಟಿವ್ ಆಗಿರ್ಬೋದು, ನಿಮ್ಮ ಪಾಸಿಟಿವ್ ಆಗಿರ್ಬೋದು ಸ್ಪ್ರೆಡ್ ಮಾಡೋದು ಗೊತ್ತಾಗಲ್ಲ. ಸೊ ಯಾವುದೇ ಕಾರಣಕ್ಕೂ ನಿಮ್ಮ ಸೀಕ್ರೆಟ್ಸ್ನ ನೆಗೆಟಿವ್ದಾಗಿರ್ಬೋದು, ಪಾಸಿಟಿವ್ it's okay, negative ಏನಿದೆ ಅದನ್ನು ಹಂಚ್ಕೋಬೇಡಿ ಜಾಸ್ತಿ. ಇದರಿಂದ ಆ ಪರ್ಸನ್ನ ನೆಕ್ಸ್ಟು ನೀವು ಕಳ್ಕೊಬೋದು. ಸೊ ಮೇಂಟೈನ್ ಮಾಡಿ ನಿಮ್ಮ ಸೀಕ್ರೆಟ್ಗಳನ್ನ. ನಿಮಗೆ ಕ್ಲೋಸ್ ಆಗಿರೋರ ಜೊತೆ ಆದಷ್ಟು ಸೀಕ್ರೆಟ್ಗಳನ್ನ ಶೇರ್ ಮಾಡೋದನ್ನು ಅವಾಯ್ಡ್ ಮಾಡಿ. ಸೀಕ್ರೆಟ್ನ ಮೇಂಟೈನ್ ಮಾಡೋದ್ರಿಂದ ಆ ಪೀಪಲ್ಗಳು ಲೈಫ್ ಲಾಂಗ್ ನಿಮ್ಮ ಜೊತೆ ಉಳ್ಕೋಬೋದು. ಇಲ್ಲ ಅಂದರೆ ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ನೀವು ಹೇಳಿರ್ತಕ್ಕಂತಹ ಸೀಕ್ರೆಟ್ಗಳನ್ನ ರಿವೀಲ್ ಮಾಡಿ ನಿಮ್ಮ ಸಂಬಂಧದಲ್ಲಿ ಬಿರುಕು ಮೂಡ್ಬೋದು, ಆ ಜನಗಳನ್ನ ದೂರ ಮಾಡ್ಕೊಬೋದು. ಸೊ ಅದರಿಂದ ನಿಮ್ಮ ಸೀಕ್ರೆಟ್ಗಳನ್ನ ಮೇಂಟೈನ್ ಮಾಡಿ. ಸೊ ಜಾಸ್ತಿ ಸೀಕ್ರೆಟ್ಗಳನ್ನ ಶೇರ್ ಮಾಡ್ಕೊಳ್ಳೋದನ್ನು ಕಡಿಮೆ ಮಾಡಿ. ಈ ಕಡಿಮೆ ಮಾಡೋದ್ರಿಂದ ಇರೋ ಜನಗಳು, ನಿಮ್ಮ ಜೊತೆ ಕ್ಲೋಸ್ ಆಗಿರೋ ಜನಗಳು ನಿಮ್ಮ ಜೊತೆ ಇರ್ತಾರೆ. ಸೊ ಇದನ್ನು ಕೂಡ ಯೂಸ್ ಮಾಡಿ. ಮತ್ತು ನೀವು ಕಾಮಾಗಿರಿ, ಕೂಲಾಗಿರಿ. Give respect and take respect. ಇದರಿಂದ ಜನಗಳು ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂಥವರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye. Thanks for watching.